ಮನರೇಗಾ ಹೆಸರು ಬದಲಾವಣೆ ವಿರೋಧಿಸಿ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್, ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೆಪಿಸಿಸಿ ಫ್ರೀಡಂ ಪಾರ್ಕ್ನಲ್ಲಿ ಕೆಪಿಸಿಸಿ ವತಿಯಿಂದ ಆಯೋಜಿಸಿದ್ದ ನರೇಗಾ ಬಚಾವ್ ಸಂಗ್ರಾಮ ಮತ್ತು ಲೋಕಭವನ್ ಚಲೋ ಪ್ರತಿಭಟನಾ ಸಮಾವೇಶದಲ್ಲಿ ಭಾಗವಹಿಸಿದರು. ನಲ್ಲಿ ಮನರೇಗಾ ಮರು ಜಾರಿಗೆ ಆಗ್ರಹಿಸಿ ಹಮ್ಮಿಕೊಂಡಿರುವ ಪ್ರತಿಭಟನೆ ಎಲ್ಲ ವಾರ್ಡಿನ ಕಾಂಗ್ರೆಸ್ ಕಾರ್ಯಕರ್ತರು, ಅನೇಕ ಕಾಂಗ್ರೆಸ್ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ನಮ್ಮ ಎಲ್ಲ ಕಾಂಗ್ರೆಸ್ ಎ I C C ನಾಯಕರುಗಳು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಉಸ್ತುವಾರಿಗಳಾದಂಥ ಸುರ್ಜೇವಾಲಾ ಸಾಹೇಬರು ಎಲ್ಲರೂ ಸೇರಿ ಇವತ್ತು ಒಂದು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಕಾರಣ ಏನಂತಂದರೆ, ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೂಣಿ ಘಟಕದಲ್ಲಿ ನಿಂತು ನಾಯಕತ್ವವನ್ನು ವಹಿಸಿ ಈ ದೇಶಕ್ಕೆ ಫಾದರ್ ಆಫ್ ನೇಷನ್ ಅಂತ ಬಿರುದನ್ನು ನಾವೆಲ್ಲರೂ ಸೇರಿ ಕೊಟ್ಟಿದ್ದೀವಿ. ಅಂಥ ವ್ಯಕ್ತಿ, ಅಂಥ ಮಹಾನ್ ವ್ಯಕ್ತಿ ಮಹಾತ್ಮ ಗಾಂಧೀಜಿ ಅವರ ಹೆಸರಿಗೆ ಅಪಮಾನ ಮಾಡಿದ್ದಾರೆ ಇವತ್ತು ಕೇಂದ್ರ ಸರ್ಕಾರ. ಇಪ್ಪತ್ತು ವರ್ಷಗಳಿಂದ ಮನ್ರೇಗಾ ಯೋಜನೆ ಏನು ಗಾಂಧೀಜಿ ಅವರ ಹೆಸರಿಟ್ಟು ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ ಮನ್ರೇಗಾ ಯೋಜನೆ ಬಂತು. ಆ ಯೋಜನೆಗೆ ಜಿ ರಾಮ್ಜಿ ಅಂತ ಹೆಸರು ಕೊಟ್ಟಿದ್ದಾರೆ. ಇವತ್ತಿಗೂ ನನ್ಗೆ ಅರ್ಥ ಆಗ್ತಿಲ್ಲ, ಜಿ ರಾಮ್ಜಿ ಅಂತ ಏನಕ್ಕೆ ಹೆಸರು ಚೇಂಜ್ ಮಾಡಿದ್ರು? ಯಾವ ವರ್ತನೆಗೆ ಹೋಗ್ತಾ ಇದೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ವರ್ತನೆಗಳು ಏನು ಹೋಗ್ತಾ ಇದೆ ಅನ್ನೋದು ನನ್ಗೆ ಇವತ್ತು ಅರ್ಥ ಆಗ್ತಿಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಕೇಳ್ಕೊಳ್ಳೋದು ಒಂದೇ, ಗಾಂಧೀಜಿಗೆ ಅಪನ ಅಪಮಾನ ಮಾಡುವಂತ ಸಂಗತಿ ನಿಮ್ಗೆ ಏನ್ ಬಂದಿತ್ತು? ಏನು ಗೋಡ್ಸೆ ತರ ಗಾಂಧೀಜಿನ ಯಾರನ್ನ ಕೊಂದಿದ್ರ ನೀವು? ಇವತ್ತೆಲ್ಲ ಗೋಡ್ಸೆ ಪ್ರವೃತ್ತಿ ಮಾಡಿಕೊಂಡು ಗೋಡ್ಸೆಗೆ ನೀವೆಲ್ಲ ಜೈಕಾರ ಹಾಕಿದವರು ಆರ್ ಎಸ್ ಎಸ್ ಅವರು, ಬಿಜೆಪಿ ಅವರು. ನಮ್ಮ ಗ- ಮಹಾತ್ಮ ಗಾಂಧೀಜಿ ಅವರು ಇವತ್ತಿ ಇವತ್ತು ಅವರು ಉಪ್ಪಿನ ಸತ್ಯಾಗ್ರಹ ಆಗಿರ್ಬೋದು, ಇವತ್ತು ದೇಶಾದ್ಯಂತ ಸುತ್ತಿ ಅವರು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಕಣ್ಮುಂದೆ ಇದೆ. ಆದ್ರಿಂದ ಗಾಂಧೀಜಿ ಹೆಸರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಇದು ಇದರಿಂದ ಉಗ್ರ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ಲೋಕ್ ಭವನ್ ಚಲೋ ಕೂಡ ನಾವು ಹಮ್ಮಿಕೊಂಡಿದೀವಿ.
ಏನಿಲ್ಲ, ನಮ್ಮ ಗಾಂಧೀಜಿ ಪರವಾಗಿ ನಾವು ಇಲ್ಲಿ ಹೋರಾಟ ಮಾಡಬೇಕು ಅಂತ ಬಂದಿದ್ದೀವಿ. ಆ, ಕೇಂದ್ರ ಸರ್ಕಾರ ವಿರುದ್ಧ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದೇ ಈ ಬಿ ಜೆ ಪಿ ಸರ್ಕಾರ ಎಲ್ಲ ನಿಮಗೆ ಗೊತ್ತು, ಮಾನ್ಯ ಇದಕ್ಕೆ ನಿಮಗೆ ಎಲ್ಲರಿಗೂ ಗೊತ್ತಿರಬೇಕು. ಇವೆಲ್ಲ ನಮ್ಮ ಆ, ಗಾಂಧೀಜಿ ಪರವಾಗಲಿ, ಕಾಂಗ್ರೆಸ್ ಪರವಾಗಲಿ, ಬಿ ಜೆ ಪಿಯವರೆಲ್ಲ ಸ್ವಲ್ಪ ಅಪಪ್ರಚಾರಗಳು ಮಾಡಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಹೋರಾಟ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ಕೋಮುಗಲಭೆ.
ಹೋರಾಟ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಜೊತೆ ಇದೀವಿ ನಾವು.
ಜನರ ಜೊತೆ ಗಾಂಧಿ
ಕೃಷ್ಣ ಸಾಹೇಬರು ನಾಯಕತ್ವದಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಜನಪ್ರಿಯ ನಾಯಕ
ನಾವೆಲ್ಲ ಬಂದಿದ್ದೀವಿ ಸರ್, ಒಂದು ಎರಡು ಸಾವಿರ ಜನ ಬಂದಿದ್ದೀವಿ.
ರಾಜೇಂದ್ರ.
ಎಲ್ಲ ಇನ್ನೂ ಹಿಂದೆ ಎಲ್ಲ ಇದ್ದಾರೆ, ಬರ್ತಾ ಇದ್ದಾರೆ. ರಾಜೇಂದ್ರ ಬ್ಲಾಕಿಂದ ಎಲ್ಲ ಒಂದು ಎರಡು ಸಾವಿರ ಜನ ಬಂದಿದ್ದೀವಿ ಸರ್.